ಮಾತ್ರ ನಡೀತಾ ಇರುವಂತದ್ದು ಏನು ಅಂತಂದ್ರೆ ಸಮೀಕ್ಷೆ ಅವರು ಬಂದಾಗ ಪೆನ್ಸಿಲ್ ನಲ್ಲಿ ಬರ್ಕೊಂಡು ಹೋಗ್ತಾ ಇದಾರಂತೆ ಪೆನ್ಸಿಲ್ ನಲ್ಲಿ ಬರೆದ್ಬಿಡೋದು ಹೊರಗಡೆ ಹೋದಾಗ ಅದನ್ನ ನಡೆಸ್ಬಿಟ್ಟು ಹಿಂದೂ ಅಂತ ಬರೆಸ್ಕೊಂಡು ಅವರ ಧರ್ಮವನ್ನ ಹೆಚ್ಚಿಸ್ಕೊಳ್ಳಕ್ಕೋಸ್ಕರ ಕುತಂತ್ರಗಳು ನಡೀತಾ ಇದೆ ಆದ್ರಿಂದ ತಮ್ಮೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಿ ಅವ್ರು ಬಂದಾಗ ಕೂತ್ಕೊಂಡು ಪೆನ್ನಲ್ಲೇ ಬರೆಯಮ್ಮ ನೀನು ಧರ್ಮದ ಕಾಲಂನಲ್ಲಿ ನಲ್ಲಿ ಹನ್ನೊಂದನೇ ನಂಬರು ಲಿಂಗಾಯಿತ ಅಂತ ಬರಿ ಜಾತಿ ಕಾಲಂನಲ್ಲಿ ನಲ್ಲಿ ಲಿಂಗಾಯಿತ ಅಂತ ಬರಿ ಎರಡು ಕೂಡ ಲಿಂಗಾಯಿತ ಲಿಂಗಾಯಿತ ಮನಸ್ಸಿನಲ್ಲಿ ತಮೆಲ್ಲರೂ ಕೂಡ ಮೈಂಡಲ್ಲಿ ಹಿಡ್ಗಾ ಹುಡ್ಬೇಕು ತಲೆಯಲ್ಲಿ ಹಿಡ್ಗಾ ಹುಡ್ಬೇಕು ಲಿಂಗಾಯ್ತ ಲಿಂಗಾಯತ ಅಂದ್ಬಿಟ್ಟು ಇನ್ಯಾವುದೂ ಕೂಡ ಭರಿಸಬಾರ್ದು ಯಾಕಂದ್ರೆ ಅಳಿವು ಉಳಿವಿನ ಪ್ರಶ್ನೆ ಯಾಕಂದ್ರೆ ಮಾನ್ಯತೆ ಪಡ್ಕೊಂಡ್ರೆ ನಮ್ಮ ಸಮಾಜಕ್ಕೆ ಒಳಿತು ಯಾಕಂದ್ರೆ ಮುಂದಿನ ಪೀಳಿಗೆಗೆ ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಭವಿಷ್ಯಕ್ಕೆ ದಾರಿ ಮಾಡ್ಕೊಟ್ಟು ಸರ್ಕಾರ ಸೌಲಭ್ಯಗಳು ಸಿಗ್ತವೆ ಈಗ ಹೆಂಗೆ ಕ್ರಿಶ್ಚಿಯನ್ಗೆ ಸೌಲಭ್ಯ ಸಿಗ್ತದೆ ಮುಸ್ಲಿಂನವ್ರಿಗೆ ಸೌಲಭ್ಯ ಸಿಗ್ತದೆ ಹಂಗೆ ನಮ್ಮ ಲಿಂಗಾಯತ ಧರ್ಮ ಅಂತ ಒಂದು ಮಾನ್ಯತೆ ಆಗ್ಬಿಟ್ರೆ ಮುಂದಿನ ಪೀಳಿಗೆಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ತಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಅವ್ರು ಬಂದಾಗ ಲಿಂಗಾಯಿತ ಲಿಂಗಾಯಿತ ಅಂತ ಭರಿಸಬೇಕು ಅಂತ ಈ ಮೂಲಕ ಕೇಳ್ಕೊಡ್ತೀನಿ ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಿ ಯಶಸ್ವಿಗೊಳಿಸಿ ಅಂತ ಈ ಎರಡು ಮಾತನ್ನು